ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಇದೆಂಥ ಟ್ವಿಸ್ಟ್! ಗೌತಮಿ ತ್ರಿವಿಕ್ರಮ್ ಕೋಡ್ವರ್ಡ್ ಮಾತುಕತೆಯ ರಹಸ್ಯ ಇದೇನಾ? ಶಿಶಿರ್ ಹಾಗೂ ಶೋಭಾ ಶೆಟ್ಟಿ ಮಧ್ಯೆ ಹಳೆ ಪರಿಚಯ, ಸ್ನೇಹ ಇದೆ. ಶಿಶಿರ್ ಬಾಟಮ್ ಟೂನಲ್ಲಿ ಇದ್ದರು ಅಂತ ಶೋಭಾ ಶೆಟ್ಟಿ ದಿಢೀರ್ ಅಂತ ಆಟ ಕ್ವಿಟ್ ಮಾಡಿದ್ರಾ? ಶಿಶಿರ್ನ ಸೇಫ್ ಮಾಡೋದಕ್ಕಾಗಿ ಶೋಭಾ ಶೆಟ್ಟಿ ಔಟ್ ಆದ್ರ? ಹೀಗೊಂದು ಅನುಮಾನ ಮಾಡೋಕೆ ಕಾರಣ ತ್ರಿವಿಕ್ರಮ್ ಗೌತಮಿ ನಡುವಿನ ಮಾತುಕತೆ. ಈ ವಾರ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಸಂಚಿಕೆಯಲ್ಲಿ ದೊಡ್ಡ ಹೈಡ್ರಾಮಾ ನಡೆಯಿತು. ಸೇಫ್ ಆಗಿದ್ದರೂ ನಾನು ಮನೆಗೆ ಹೋಗಬೇಕು ಅಂತ ಶೋಭಾ ಶೆಟ್ಟಿ ಹಠ ಹಿಡಿದರು. ಸೇಫ್ ಆದ ಕ್ಷಣ ಸರ್ಪ್ರೈಸ್ ಆಗಿ ತುಂಬಾ ಖುಷಿಪಟ್ಟಿದ್ದ ಶೋಭಾ ಶೆಟ್ಟಿ ಶಿಶಿರ್ ಹಾಗೂ ಐಶ್ವರ್ಯ ಬಾಟಮ್ ಟೂನಲ್ಲಿ ಇರುವಾಗ ದಿಢೀರಂತ ಅಳಲು ಆರಂಭಿಸಿದರು. ಆರೋಗ್ಯ ಸಮಸ್ಯೆ ಇದೆ ಎಂಬ ಕಾರಣವನ್ನು ಕೊಟ್ಟು ಆಚೆ ಹೋಗಬೇಕು ಅಂತ ಕೇಳಿಕೊಂಡರು. ಗರಂ ಆದ Kichcha Sudeep main door open ಮಾಡಿಸಿದರು. ವೋಟ್ ಮಾಡಿದ ವೀಕ್ಷಕರಿಗೆ ಕ್ಷಮೆ ಕೇಳಿ ಶೋಭಾ ಶೆಟ್ಟಿ ಆಚೆ ಕಾಲಿಟ್ಟರು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ್ಮೇಲೆ ಶೋಭಾ ಶೆಟ್ಟಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದಾರೆ. ಆ ಫೋಟೋವನ್ನು ಶೋಭಾ ಶೆಟ್ಟಿ ಅವರು ಅಧಿಕೃತ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕೂಡ ಶೇರ್ ಮಾಡಲಾಗಿತ್ತು. ಇದೆಲ್ಲವೂ ನಿಮಗೆ ಗೊತ್ತಿರೋದೇ. ಆದರೆ ಈಗ ಗೌತಮಿ ಹಾಗೂ ತ್ರಿವಿಕ್ರಮ್ ಮಧ್ಯೆ ನಡೆದಿರುವ ಮಾತುಕತೆ ಕೇಳಿದರೆ ನಿಮಗೆ ಆಶ್ಚರ್ಯ ಆಗೋದು ಗ್ಯಾರಂಟಿ. ಹೀಗೂ ಇದೆಯಾ ಅಂತ ಅನಿಸಿದರೂ ಆಶ್ಚರ್ಯವಿಲ್ಲ. ಮತ್ತು ಯಾರ ಹೆಸರನ್ನು ಹೇಳದೆ ಕೇಳದೆ ವೀಕೆಂಡ್ನಲ್ಲಿ ನಡೆದ ಪ್ರಸಂಗದ ಬಗ್ಗೆ ಗೌತಮಿ ಜೊತೆ ತ್ರಿವಿಕ್ರಮ್ ಮಾತುಕತೆ ನಡೆಸಿದ್ದಾರೆ. ಮುಂದಿನ ವಾರ ಮತ್ತೆ ನೀವು ಬರ್ತೀರಾ ಮಂಜಣ್ಣ, ನಾನು ಹೋಗ್ತೀನಿ, ನೀವು ಫಿನಾಲೆಯಲ್ಲಿ ಇರ್ತೀರಾ ಅಂತ ತ್ರಿವಿಕ್ರಮ್. ಆಗ ಇಲ್ಲಿ ಲಾಸ್ಟ್ ವೀಕ್ ಏನಾಯಿತು ಅದನ್ನು ಯಾರೂ ಮಾಡೋಕೆ ಸಾಧ್ಯ ಇಲ್ಲ, ಹಾಗೆ ಹೇಳಿದ ತಕ್ಷಣ ಬಿಡೋದೇ ಇಲ್ಲ ಅಂತ ಗೌತಮಿ ವಾದಿಸುತ್ತಾರೆ. ಫೈನಲ್ ಟು ಯಾರಾದರೂ ಇದ್ದು ಇನ್ಯಾರಾದರೂ ಕ್ಲೋಸ್ ಫ್ರೆಂಡ್ ಆಗಿದ್ದ ಅಂದರೆ ಆ ವ್ಯಕ್ತಿಗೆ ಕಪ್ ಗೆಲ್ಲೋದು ಇಷ್ಟ ಇಲ್ಲ. ಎಷ್ಟು ದಿನ ಇಲ್ಲಿ ಇರಬೇಕು ಅನ್ನೋದೇ ಆಸೆ ಇದ್ದಾಗಿತ್ತು. ಆದರೆ ಇದೇ ದಿನ ರೀಸನ್ ಇಟ್ಟುಕೊಂಡು ಆಚೆ ಹೋದರೆ ಅಂತ ತ್ರಿವಿಕ್ರಮ್ ಕೇಳಿದಾಗ ಹಾಗೆ ಬಿಡಲ್ಲ ಅಂದರು ಗೌತಮಿ ಜಾಧವ್. ಲಾಸ್ಟ್ ವೀಕ್ನಲ್ಲಿ ಸುರೇಶಣ್ಣನಿಗೆ ವೈಯಕ್ತಿಕವಾಗಿ ಬೇಜಾರಾಗಿರುತ್ತದೆ. ಕರೆದು ಮಾತಾಡಿಸಲ್ಲ. ಸುರೇಶಣ್ಣನ ಅಷ್ಟು ಬ್ಲಾಂಕ್ ಆಗಿ ಬಿಟ್ಟು ಬಿಟ್ಟು ಇನ್ಯಾರು ನಿನ್ನೆ ಮೊನ್ನೆ ಬಂದವರಿಗೆ ಇಂಪಾರ್ಟೆನ್ಸ್ ಕೊಡ್ತೀಯಾ ಅಂದರೆ ಹೆಂಗೆ ಅಂತ ಶಿಶಿರ್ ಬಗ್ಗೆ ಉದ್ದೇಶಿಸಿ ತ್ರಿವಿಕ್ರಮ್ ಮಾತನಾಡುತ್ತಾರೆ. ಮತ್ತು ಶಿಶಿರ್ನ ಸೇಫ್ ಮಾಡೋದಕ್ಕೋಸ್ಕರ ಶೋಭಾ ಶೆಟ್ಟಿ ಕ್ವಿಟ್ ಮಾಡಿದ್ರ? ಬಿಗ್ ಶೋನಲ್ಲಿ ಹಂಗಾಮ ಸೃಷ್ಟಿಸಿದ ಶೋಭಾ ಶೆಟ್ಟಿ ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮವನ್ನು ಶಿಶಿರ್ಗಾಗಿ ಕ್ವಿಟ್ ಮಾಡಿದ್ರ? ಶಿಶಿರ್ಗಾಗಿ ಕ್ವಿಟ್ ಮಾಡಿದ್ರ? ಶೋಭಾ ಶೆಟ್ಟಿಗೆ ಆಸ್ಪತ್ರೆ ಏಕೆ ಅಡ್ಮಿಟ್ ಆಗಬೇಕಿತ್ತು? ಶಿಶಿರ್ ಮತ್ತು ಶೋಭಾ ಶೆಟ್ಟಿ ಪರಿಚಿತರು, ನಿಜವಾದ ಸ್ನೇಹಿತರು. ಆದರೆ ಶಿಶಿರ್ನ ಸೇಫ್ ಮಾಡಿದರೆ ಶೋಭಾ ಶೆಟ್ಟಿಗೆ ಸಿಗೋದಾದರೂ ಏನು? ಗೌತಮಿ ತ್ರಿವಿಕ್ರಮ್ ಮಾತಿನ ಅರ್ಥವೇನು ಎಂಬುದೇ ನಿಗೂಢ ಸತ್ಯವಾಗಿದೆ. ಈ ಬಗ್ಗೆ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಗೌತಮಿ ಮತ್ತು ತ್ರಿವಿಕ್ರಮ್ ವಿರುದ್ಧ ಹೆಚ್ಚಿನ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಅವರ ವಿರುದ್ಧ ಗರಂ ಆಗಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.